ಸ್ನೇಹಿತರೆ ನಮಸ್ಕಾರ, ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಚಿಕ್ಕ ಬಾಣಾವರ ಬಸ್ ನಿಲ್ದಾಣ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ಶಾಸಕರು. ಶಾಸಕರ ಅನುದಾನದಲ್ಲಿ ಇಷ್ಟೊಂದು ಅದ್ಭುತವಾದ ಬಸ್ ನಿಲ್ದಾಣ ನಾನು ಬೆಂಗಳೂರಲ್ಲಿ ಎಲ್ಲಿ ನೋಡಿಲ್ಲ. ತೋರಿಸ್ತೀನಿ ಸ್ನೇಹಿತರೆ, ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಇಂಥ ಬಸ್ ನಿಲ್ದಾಣ, ಈ ಥರ ಬಸ್ ನಿಲ್ದಾಣ, ಇಂಥ ಬಸ್ ನಿಲ್ದಾಣದಲ್ಲಿ ನಮ್ಮ ಚಾಲಕರು ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾರೆ ಅಂದರೆ ಯಾವುದು ಸೊಳ್ಳೆನೂ ಕಡಿಯಲ್ಲ, ಯಾವುದು ನೊಣಗಳು ಇಲ್ಲ, ಅಷ್ಟು ಕ್ಲೀನಾಗಿ ಅಷ್ಟು ಸ್ವಚ್ಛವಾಗಿ. ಅಲ್ಲಿ ಬಾತ್ರೂಮು ಆ ಥರನೂ ಇದೆ, ಬಾತ್ರೂಮು ಕೂಡ ಆ ಥರ ಕಟ್ಟಿದ್ದಾರೆ. ಆಮೇಲೆ ಆ ಬಸ್ ನಿಲ್ದಾಣದಲ್ಲಿ ಎಷ್ಟು ಚೆನ್ನಾಗಿದ್ದಾವೆ ಚೇರ್ಗಳು ಅಂದರೆ ಅಲ್ಲಿ ಯಾರೂ ಕೂಡ ವ್ಯಾಪಾರ ಏನೂ ಮಾಡೋದಿಲ್ಲ. ಅದು ವ್ಯಾಪಾರ ಮಾಡೋಕೆ ಇಲ್ಲವೇ ಇಲ್ಲ ಬಸ್ ನಿಲ್ದಾಣ. ಅದು ಎಲ್ಲ ಪ್ರಯಾಣಿಕರು ಕುಂತ್ಕೊಳ್ಳೋಕ್ಕೆ ಮಾಡಿದ್ದಾರೆ. ಆ ಬಸ್ ನಿಲ್ದಾಣದಲ್ಲಿ ಒಂದು ಹೊಸ ಹೊಸ ಥರ ಡಿಸೈನು ಚೇರ್ಗಳು, ಈ ಥರ ಚೇರ್ಗಳು ಎಲ್ಲಿ ನೋಡಿಲ್ಲ ನಾನು. ಅಷ್ಟೊಂದು ಚೆನ್ನಾಗಿರೋ ಅದ್ಭುತವಾದ ಚೇರ್ಗಳನ್ನು ತರಿಸಿದ್ದಾರೆ, ತುಂಬ ಚೆನ್ನಾಗಿದ್ದಾವೆ. ಈ ಶಾಸಕರಿಗೆ ತುಂಬ ನಿಜವಾಗ್ಲೂ ಈ ಚಿಕ್ಕಬಾಣಾವರ ಈ ಯಲಹಂಕ ಕ್ಷೇತ್ರಕ್ಕೆ ಸೇರ್ಕೋಬೋದು. ಮೋಸ್ಟ್ಲಿ ಯಲಹಂಕ ಅನಿಸುತ್ತೆ, ಇಲ್ಲ ದಾಸರಳ್ಳಿ. ಈ ಶಾಸಕರುಗಳು ಮಾಡಿದ್ದಾರೆ, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಕಡೆ ಒಂದು ಸತಿ ಕೆರೆನೂ ವೀಡಿಯೋ ಮಾಡಿದ್ದೆ, ಕೆರೆ ಕೂಡ ಚೆನ್ನಾಗಿ ಅದು ಅದನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಇನ್ನು. ಆದರೆ ಬಸ್ ನಿಲ್ದಾಣ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಬೆಂಗಳೂರಲ್ಲಿ ಈ ಗ್ರೇಟರ್ ಬೆಂಗಳೂರು ಅನ್ನೋದಕ್ಕೂ ಒಂದು ಸಾರ್ಥಕ ಆಗುತ್ತೆ. ಗ್ರೇಟರ್ ಬೆಂಗಳೂರು ಅನ್ನೋದಕ್ಕೂ ಸಾರ್ಥಕ ಆಗುತ್ತೆ. ಪಕ್ಕದಲ್ಲೇ ಪುರಸಭೆ ಕಾರ್ಯಾಲಯ ಇದೆ, ಅದು ಕೂಡ ಭಾಳ ಅದ್ಭುತವಾಗಿದೆ. ಅದ್ರ ಪಕ್ಕದಲ್ಲೇ ಇದು ಬಸ್ ನಿಲ್ದಾಣ, ಎಲ್ಲಿ ಚಿಕ್ಕ ಬಾಣಾವರ ಬಸ್ ನಿಲ್ದಾಣ ಭಾಳ ಅದ್ಭುತವಾಗಿದೆ. ನೋಡಿ ಮುಂದೆಗಡೆ ಬರ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರ್ ಬಸ್ ನಿಲ್ದಾಣ. ಪುರಸಭೆ ಕಾರ್ಯಾಲಯ ಚಿಕ್ಕ ಬಾಣಾವರ ನೋಡಿ ಸ್ನೇಹಿತರೆ, ಪುರಸಭೆ ಕಾರ್ಯಾಲಯ ಚಿಕ್ಕ ಬಾಣಾವರ ಇದು ಬೆಂಗಳೂರಲ್ಲಿದೆ. ಬೆಂಗಳೂರಲ್ಲಿ ಏನು ಭಾಳ ಏನು ಕಾಡಲ್ಲಿಲ್ಲ ಇದು. ಇಲ್ಲಿ ಬಸ್ ನಿಲ್ದಾಣ, ಇದು ಎದುರುಗಡೆ ಬಸ್ ನಿಲ್ದಾಣ ನೋಡಿ ಯಾವ ಥರ ಕೊಚ್ಚೆ ಕುಲ್ಗಟ್ಟೋಗಿದೆ. ಈ ಬಸ್ ನಿಲ್ದಾಣನ ಮಾಡೋಕ್ಕೆ ಇವರು ಕೈ ನೋಡಿ ಬಸ್ಸುಗಳು ಯಾವ ರೀತಿ ಬರ್ತದವೆ. ಈ ಥರ ಬಸ್ಸು ಬಂದಾಗ ಬಸ್ಸುಗಳು ಆ ಕುಲ್ಗಟ್ಟು ಹೋಯ್ತವೆ. ಮೂರು ತಿಂಗಳಿಗೇನೆ, ಆರು ತಿಂಗಳು ಬರೋದು ಮೂರು ತಿಂಗಳಿಗೆ ಹೊಂಟೋಯ್ತವೆ. ದಡ ಬಡ ಅನ್ಕೊಂಡು ನೋಡಿ ಹೆಂಗೆ ಹೋಗ್ತಾ ಇದೆ, ನಿಮ್ಮ ಕಣ್ಣು ಮುಂದೆನೇ ಹೋಗ್ತಾ ಇದೆ. ಈ ರೀತಿ ಇದು ಬಸ್ಸು ನಿಲ್ದಾಣ ಅಲ್ಲ, ಇದು ಕೊಚ್ಚೆ. ದನಗಳು ಕಟ್ಟ ಕೊಟ್ಟಿಗೆನೂ ಕೂಡ ಈ ಥರ ಎಲ್ಲ ಹಳ್ಳಿ ಕಡೆ ಅಷ್ಟು ಕ್ಲೀನಾಗಿ ಮಡಗಿರ್ತಾರೆ. ಇಲ್ಲಿ ಸಾರ್ವಜನಿಕರ ಕಟ್ಟಿರ್ತಕ್ಕಂಥ ತೆರಿಗೆ ಹಣನ ಅದನ್ನು ಎಲ್ಲಿ ಉಪಯೋಗಿಸ್ಕೊಂತಾರೋ ಯಾರಿಗೆ ಉಪಯೋಗಿಸ್ಕೊಂತಾರೋ ಗೊತ್ತಿಲ್ಲ. ನೋಡಿ ಯಾವ ರೀತಿ ಆಗಿದೆ. ಮಳೆ ಬಂದರೆ ಕೆಸರು ಕೊಚ್ಚೆ ಆಗಿರುತ್ತೆ, ಅದೇ ಮಳೆ ಇಲ್ಲ ಅಂದರೆ ಧೂಳು, ಅದು ಧೂಳು ಬಸ್ ನಿಲ್ದಾಣ ಆಗುತ್ತೆ. ಇದು ಗ್ರೇಟರ್ ಬೆಂಗಳೂರು ಅಂತ ಹೆಸರಿಟ್ಟಿದ್ದಾರೆ. ಆ ಗ್ರೇಟರ್ ಬೆಂಗಳೂರನ್ನ ಯಾವಾಗ ಇಡಬೇಕು, ಯಾವ ರೀತಿ ಇಡಬೇಕು ಅಂತಂದೇಳಿ ಇವರಿಗೆ ಗೊತ್ತಿಲ್ಲ. ಏನಪ್ಪ ಅಂದ್ರೆ ಮೊದಲು ಒಟ್ಟು ನಾನು ಇಟ್ಟಿದ್ದೀನಿ ಅಂತ ನೋಡಿ. ಅಲ್ಲೊಂದು ಜನರಿಗೆ, ಸಾರ್ವಜನಿಕರಿಗೆ ಮೂತ್ರ ವಿಸರ್ಜನೆ ಮಾಡೋಕ್ಕೂ ಕೂಡ ಜಾಗ ಇಲ್ಲ. ಬರ್ತಾರೆ, ಅಲ್ಲಿ ಎತ್ತುತ್ತಾರೆ, ಒಯ್ತಾರೆ, ಹೊಂಟೋಯ್ತಾರೆ ಅಷ್ಟೇ. ಗಲೀಜು ಎಷ್ಟು ಗಲೀಜಾಗಿದೆ. ಇದೇನು ಯಾವುದೋ ಹಳ್ಳಿಲ್ಲ ಎಲ್ಲೋ ಏನು ಹಂಗೆ ಕಾಡಲ್ಲಿಲ್ಲ ಇದು. ನೋಡಿ ಯಾವ ರೀತಿ ಕುಲ್ಗೆಟ್ಟೋಗಿದೆ. ಆ ಬಸ್ ನಿಲ್ದಾಣದಲ್ಲಿ ಕುಂತ್ಕೊಳ್ಳೋಕ್ಕೂ ಒಂದು ಚೇರ್ ಇಲ್ಲ. ನೋಡಿ ಹೆಂಗಿದೆ ಬಸ್ ನಿಲ್ದಾಣ ಇದು. ಇದಕ್ಕೆ ಯಾರಾದರೂ ಬಸ್ ನಿಲ್ದಾಣ ಅಂತಾರ? ಚರಂಡಿ ನಿಲ್ದಾಣ, ಚರಂಡಿ ಕೊಚ್ಚೆ ಆಗಿದೆ ಇಲ್ಲಿ. ಜನ ರಾತ್ರಿ ಕುಂತ್ಕೊಳ್ಳೋಕ್ಕಂತೂ ಆಗೋದಿಲ್ಲ. ಪಾಪ ನಮ್ಮ ಬಸ್ಸು ಚಾಲಕರು ರಾತ್ರಿ ಏನು ನೈಟ್ ಅಲ್ಟ್ ಆಗ್ತಾವಲ್ಲ ಬಸ್ನವರು, ಅವರು ಕೂಡ ಇಲ್ಲೇ ಮಲ್ಕೋಬೇಕು, ಸೊಳ್ಳೆ ಕಡ್ಸ್ಕೊಂಡು ಮಲ್ಕೋಬೇಕು. ಅವ್ರಿಗೂ ಕೂಡ ಮಲೇರಿಯಾ ಅವು ಇವು ಎಲ್ಲ ರೋಗ ಬರ್ತವೆ. ಈ ರೀತಿ ಈ ಗಲೀಜು ಗಲೀಜಲ್ಲಿರ್ತಕ್ಕಂಥ ಸೊಳ್ಳೆಗಳು ಬಂದು ರಾತ್ರಿ ಹೊತ್ತು ಆ ಬಸ್ಸಿಗೆ ಬರ್ತವೆ. ಆರು ಗಂಟೆ ಆರಲ್ಲಿ ಇರೋಕ್ಕಾಗಲ್ಲ, ಅಷ್ಟು ಸೊಳ್ಳೆಗಳು ಇದ್ದಾವೆ. ಅದಕ್ಕೊಂದು ವ್ಯವಸ್ಥೆನಿಲ್ಲ, ಪಾಪ ವಿಧಿ ಇಲ್ಲ. ನಮ್ಮ ಚಾಲಕರು ಮತ್ತು ನಿರ್ವಾಹಕರು ಅಲ್ಲೇ ಮಲ್ಕೋಬೇಕು. ಯಾಕಂದರೆ ಮಲ್ಕೊಳ್ಳಿಲ್ಲ ಅಂದರೆ ಮನೆಗೆ ಹೋಗ್ರಪ್ಪ ಅಂತ ಹೇಳ್ತಾರೆ. ಅದು ಒಂದೇ ಗೊತ್ತಿರೋದು, ಬೇರೆ ಏನು ಗೊತ್ತಿಲ್ಲ. ನೋಡಿ, ಇದು ಬಸ್ ನಿಲ್ದಾಣ, ಒಂದೇ ಒಂದು ಚೇರ್ ಇಲ್ಲ ಕುಂತ್ಕೊಳ್ಳೋಕ್ಕೆ, ಒಂದು ಕಸ ಗುಡ್ಸೋರ ದಿಕ್ಕಿಲ್ಲ. ಆ ಇದು ಬೆಸ್ಟ್, ಇಷ್ಟು ಚೆನ್ನಾಗಿ ಮಾ ಜಾಗ ಇದೆ ರೀ. ಚೆನ್ನಾಗಿರೋ ಜಾಗನ ಇವ್ರ ಮನೆಗಳನ್ನಾದ್ರೂ ಹಿಂಗೆ ಇಟ್ಕೊಂತಾರ? ಇವ್ರ ಮನೆಗಳು ಚೆನ್ನಾಗಿ ಮಾಡ್ಕೊಳ್ಳಲ್ಲ, ಇವ್ರ ಸ್ಕೂಲ್ಗಳು ಇವರು ಮಾಲ್ಗಳೆಲ್ಲ ನೀಟಾಗಿ ಮಾಡ್ಕೊಳ್ಳಲ್ವಾ? ಇದನ್ನ ಯಾಕೆ ಮಾಡ್ಕೋಬಾರ್ದು? ನೋಡಿ, ಎಷ್ಟು ದಿನ ಆಯಿತು ಮುರ್ಕೊಂಡು ಹೋಗಿ, ಇದನ್ನ ರಿಪೇರಿ ಮಾಡ್ಸೋಕ್ಕೂ ಇವ್ರ ಹತ್ರ ದುಡ್ಡಿಲ್ಲ. ಆ ಬಸ್ಸಲ್ಲಿ ಅಷ್ಟೊಂದು ಅಡ್ವರ್ಟೈಸ್ಮೆಂಟ್ ಹಾಕಿರ್ತಾರೆ. ಆ ನೋಡಿ, ಬಸ್ನವರು ರಾತ್ರಿ ಇಲ್ಲಿ ಮಲಗ್ತಾರೆ, ನಮ್ಮ ಕಂಡಕ್ಟ್ರು ಮತ್ತು ನಿರ್ವಾಹಕರು, ಚಾಲಕರು ಮತ್ತು ಇಲ್ಲೇ ಮಲಗ್ತಾರೆ ಸೊಳ್ಳೆ ಕಡಿಸ್ಕೊಂಡು. ಪಾಪ ಅವರಿಗೆ ಸುಮಾರು ಕಾಯಿಲೆಗಳು ಇರ್ತವೆ. ಪಾಪ ಈ ಸಂಬಳದಲ್ಲಿ ಅವ್ರಿಗೆ ಎಲ್ಲಿ ಮನೆ ಸಾಕೋದು, ಇವ್ರು ನೋಡ್ಕೊಳ್ಳೋದು. ನೋಡಿ, ಬಸ್ ಸ್ಟ್ಯಾಂಡಲ್ಲಿ ವ್ಯಾಪಾರ, ಜನಗಳಿಗೆ ಕುಂತ್ಕೊಳ್ಳೋಕೆ ಜಾಗ ಇಲ್ಲ, ಇವರು ವ್ಯಾಪಾರ ಮಾಡೋಕೆ ಕುಂತ್ಕೊಳ್ಳೋಕೆ ಜಾಗ ಐತೆ ಮಾತ್ರ ಆರಾಮಾಗಿ. ಒಂದು ಚೇರ್ ಇಲ್ಲ ಗತಿ. ನೋಡಿ ಹೆಂಗಿದೆ ಕೊಚ್ಚೆ, ಇದರಲ್ಲೇ ನಿಂತ್ಕೊಳ್ಳೋದು, ವಾಸನೆ ಕುಡ್ಕೊಂಡು ವಾಸನೆ ಕುಡ್ಕೊಂಡು ಜನ ಅನುಭವಿಸ್ರಿ. ಟ್ಯಾಕ್ಸ್ ಕಟ್ಟಿದ್ದೀರಾ, ಅನುಭವಿಸ್ರಿ, ಏನು ಮಾಡೋಕ್ಕಾಗಲ್ಲ. ಸತ್ತು ಪ್ರಜೆಗಳು ಇರೋವರೆಗೂ ಹಿಂಗೇನೆ. ಸತ್ ಪ್ರಜೆಗಳಲ್ಲ, ಸತ್ತ ಪ್ರಜೆಗಳು ನೀವೆಲ್ಲ, ಏನೂ ಕೇಳಲ್ಲ, ಪ್ರಶ್ನೆ ಮಾಡಲ್ಲ, ನಿಮ್ಮ ಬಾಯೆಲ್ಲ ಬಿದ್ದೋಗ್ಬಿಟ್ಟವ. ನೋಡಿ ಹೆಂಗಿದೆ ನೋಡಿ, ಬಸ್ಗಳು ಹೆಂಗೆ ನಿಂತ್ಕೊಂಡವೆ ನೀರಲ್ಲಿ, ಕೆಸರಲ್ಲಿ, ಕೊಚ್ಚಲ್ಲಿ. ಈ ರೀತಿಲಿ ಇಂಥ ಜಾಗದಲ್ಲಿ ಮಲ್ಕೋಬೇಕಾದ ಏನೆಲ್ಲೋ ಕಾಡಲ್ಲಿಲ್ಲ. ಚಿಕ್ಕ ಬಾಣಾವರ ಬೆಂಗಳೂರಲ್ಲೇ ಇದೆ, ಬೆಂಗಳೂರು ಜಿಲ್ಲೆ. ಆ ನೋಡಿ, ಈ ಶಾಸಕರು ಈ ಶಾಸಕರು ಇದೇನು ಏನು ಮಾಡ್ತಾರೋ, ಗೆದ್ದು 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 ಏನು ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿ ಪುರಸಭೆ ಏನು ಪಕ್ಕದಲ್ಲೇ ಇದೆಯಪ್ಪ. ಪುರಸಭೆ ಅಧಿಕಾರಿಗಳು ಇದು ಕಣ್ಣಿಗೆ ಕಾಣಿಸಲ್ವಾ ಪುರಸಭೆ ಅಧಿಕಾರಿಗಳಿಗೆ? ನೋಡಿ ಏನಿಲ್ಲ, ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರನೇ ಇದಿರೋದು, ಭಾಳ ದೂರನೂ ಇಲ್ಲ. ನೋಡಿ, ಕುಂತ್ಕೊಳ್ಳೋಕೆ ಒಂದೇ ಒಂದು ಚೇರ್ ಇಲ್ಲ ಬಸ್ ಸ್ಟ್ಯಾಂಡಲ್ಲಿ. ಜನ ಪಾಪ ನಿಂತ್ಕೊಂಡವ್ರೆ, ಬಸ್ ಬರೋವರೆಗೂ ಆ ವಾಸನೆ ಕುಡ್ಕೊಂಡು ಆ ಧೂಳು ಕುಡ್ಕೊಂಡು ನಿಂತ್ಕೋಬೇಕು. ಅನುಭವಿಸ್ರಿ, ಏನು ಮಾಡೋಕ್ಕಾಗಲ್ಲ. ಪುಕ್ಸಟ್ಟೆ ಬೇಕಂತ ಓಟ್ ಹಾಕಿದ್ರಿ, ಪುಕ್ಸಟ್ಟೆ ಕಾಯಿಲೆ ಬರ್ಸ್ಕೊಳ್ಳಿ ಅಷ್ಟೇ.